ನೀವು ಲೇಪನವನ್ನು ಅಂತ ಮಾಡುವಾಗ ಕಾಳು ಮೆಣಸು, ಲವಂಗ ಮತ್ತು ನಮ್ಮ ಪಲಾವ್ ಎಲೆ ಇವೆಲ್ಲವೂ ತುಂಬ ನಮಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು. ಇವು ಮೂರನ್ನು ಕೂಡ ನೀವು ಪುಡಿಯನ್ನಾದರೂ ಮಾಡಿಟ್ಕೊಳ್ಳಿ, ಅಥವಾ ಇವು ಮೂರನ್ನು ಒಂದು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಶೋಧಿಸಿ ಎತ್ತಿಟ್ಕೊಳ್ಳಿ. ಇದನ್ನು ತಲೆಯ ಬುಡಕ್ಕೆ ಚೆನ್ನಾಗಿ ಹಚ್ಚಿ ಒಂದು ಹಿಂದಿನ ದಿವಸ ರಾತ್ರಿ ಹಚ್ಚಿಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಎದ್ದು ತಲೆಯನ್ನು ತೊಳ್ಕೊಳ್ಳುವಂಥ ಒಂದು ಅಭ್ಯಾಸವನ್ನು ಇಟ್ಕೊಳ್ಳಿ. ಅದರಿಂದ ನಿಮಗೆ ಹೆಚ್ಚು ಪೋಷಕಾಂಶಗಳು ತಲೆಯ ಬುಡಕ್ಕೆ ಸಿಕ್ಕತ್ತೆ, ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಒಣದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದನೂ ಕೂಡ ಕೂದಲ ಬೆಳವಣಿಗೆಗೆ ಬೇಕಾಗುವಂತಹ ಪೋಷಕಾಂಶಗಳು ಹೆಚ್ಚು ಸಿಕ್ಕತ್ತೆ. ಸೊಪ್ಪುಗಳು ನಿಮಗೆ ಅಲ್ಲಿ ಸಿಕ್ಕೋದಿದ್ರೆ ಸೊಪ್ಪುಗಳನ್ನು ಹೆಚ್ಚಿಗೆ ಬಳಕೆ ಮಾಡಿ, ಅದು ಕೂಡ ಅನುಕೂಲಕರವಾಗುವಂಥದ್ದು. ಕೂದಲು ಇರೋದು ಉಳಿಯತ್ತೆ, ಸಮೃದ್ಧಿಯಾಗೂ ಬೆಳೆಯುತ್ತೆ. ನಾ ಹೇಳಿದ್ರಲ್ಲಿ ಯಾವುದು ಮಾಡಿದ್ರೂ ಕೂಡ ಲಾಭ ಇರುತ್ತೆ.
Bhojana.